ಇವತ್ತು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಎರಡನೇ ಪ್ಯಾಕೇಜ್ 4.5 ಕೋಟಿಯಲ್ಲಿ ವಿವಿಧ ರಸ್ತೆಗಳು ಮತ್ತು ಅದಕ್ಕಿಂತ ಹೆಚ್ಚಾಗಿ ಭಾಳ ಪ್ರಮುಖವಾದ ನಗರದ ಪ್ರಮುಖ ಒಂದು ವೃತ್ತ ಅಂತ ಹೇಳಿದ್ರೆ ಹೊಳಲು ಸರ್ಕಲ್ಲು. ಈ ವೃತ್ತವನ್ನು ಹೈಟೆಕ್ ವೃತ್ತವನ್ನಾಗಿ ನಾವು ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಕಾಬೂಲ್ ಸ್ಟೋನ್ ಮತ್ತು ಇನ್ನಿತರ ಸ್ಟೋನ್ಗಳನ್ನು ಉಪಯೋಗಿಸಿ ಇದು ಭಾಳ ವರ್ಷ ಬಾಳಿಕೆ ಬರಬೇಕು, ಆ ರೀತಿಯಲ್ಲಿ ನಾವು ಹೊಳಲು ಸರ್ಕಲನ್ನು ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಮತ್ತು ಕಾಮನ್ ಸರ್ಕಲ್ವರೆಗೂ ಪೇಟೆ ಬೀದಿಯ ರಸ್ತೆಯನ್ನು ಡಾಂಬರೀಕರಣ ಮಾಡೋವಂಥದ್ದಕ್ಕೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ವಿ. ಇದರ ಜೊತೆಗೆ ವಿವಿಧ ವಾರ್ಡ್ಗಳಲ್ಲೂ ಕೂಡ ಹಲವಾರು ರಸ್ತೆಗಳು ಮತ್ತು ಚರಂಡಿ ಮತ್ತು ಪಾದಚಾರಿ ವ್ಯವಸ್ಥೆಗಳನ್ನು, ಪಾರ್ಕ್ ಅಭಿವೃದ್ಧಿಯನ್ನು ಇವತ್ತು ಈ ಭಾಗದ ಎಲ್ಲ ವಾರ್ಡ್ಗಳ ಅಭಿವೃದ್ಧಿಗೆ 4.5 ಕೋಟಿಯನ್ನು ಮೀಸಲಿಟ್ಟಿದ್ದೀವಿ. ಅದರ ಗುದ್ಲಿ ಪೂಜೆಯನ್ನು ನಾನು, ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಗೌರವಾನ್ವಿತ ಎಲ್ಲ ಕೌನ್ಸಿಲರ್ಗಳು, ಹಿರಿಯ ಮುಖಂಡರುಗಳು, ಡಿಫಿಟೆಡ್ ಕ್ಯಾಂಡಿಡೇಟ್ಗಳು ಎಲ್ಲ ಸೇರಿ ಮಾಡಿದ್ವಿ. ಅದು ಒಳಗಡೆ ಅದು ನಗರಸಭೆಯ ಫಂಡ್ 5 ಕೋಟಿ ಇಲ್ಲಿ ಪೂಜೆ ಮಾಡಿದ್ವಿ. ಒಳಗಡೆ ರಸ್ತೆಗಳಾಗಿದೆ. ಈಗ ಇದು ಪ್ರಮುಖ ರಸ್ತೆಗೆ ಮಾಡಿದ್ವಿ.